ವಿದ್ಯಾರ್ಥಿಗಳು ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದ ಘಟನೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಗದ್ಯಾಳ ಗ್ರಾಮದಲ್ಲಿ ಜರುಗಿದೆ. ನವೆಂಬರ್ 22ರಂದು ಮಧ್ಯಾಹ್ನ 1 ಗಂಟೆ ಸಂದರ್ಭದಲ್ಲಿ ಗದ್ಯಾಳ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನು ಹೊರಹಾಕಿದ್ರು. ಶಾಲೆಯಲ್ಲಿ ಕನ್ನಡ ಮತ್ತು ಹಿಂದಿ ವಿಷಯಗಳಿಗೆ ಶಿಕ್ಷಕರ ಕೊರತೆ ಹಾಗೂ ಕುಡಿಯುವ ನೀರಿನ ಸಮಸ್ಯೆ ಸೇರಿದಂತೆ ಇತರೆ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಒತ್ತಾಯಿಸಿದರು. ಜೊತೆಗೆ ಮುಖ್ಯ ಗುರುಗಳಾದ MB ಪಡನ್ನವರ್ ಅವರು ಶಾಲೆಯ ವಿದ್ಯುತ್ ಬಿಲ್ಲನ್ನು ವಿದ್ಯಾರ್ಥಿಗಳೇ ತುಂಬುವಂತೆ ಸೂಚಿಸುತ್ತಾರೆ ಎಂದು ಮುಖ್ಯ ಗುರುಗಳ ವಿರುದ್ಧ ವಿದ್ಯಾರ್ಥಿಗಳು ಆರೋಪವನ್ನು ಮಾಡಿದರು. ಒಟ್ಟಾರೆ ಕುಡಿಯುವ ನೀರಿನ ಸಮಸ್ಯೆ, ಶಿಕ್ಷಕರ ಕೊರತೆ ಸೇರಿದಂತೆ ಇತರೆ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ಮುಂದೆ ವಿದ್ಯಾರ್ಥಿಗಳು ಮನವಿಯನ್ನು ಸಲ್ಲಿಸಿದರು.
ನೀರು ಸೌಲಭ್ಯ ಕೊಡ್ತೀನಿ ಅಂತ ಹೇಳ್ಯಾರಿ. ಮತ್ತೆ ಆ ಫಿಲ್ಟರ್ ನೀರ್ ಸೌಲಭ್ಯನು ಗೌರ್ಮೆಂಟ್ ಇಂದ ಬಂದಿಲ್ಲ, ಅವ್ರ ಕೈದಿಂದ ಖರ್ಚು ಮಾಡಿ ಹಾಕ್ತೀನಿ ಅಂತ ಹೇಳ್ಯಾರ. ಮತ್ತೆ ಸ್ಕೂಲಿಗೆ ಬಂದ್ರು ಒಂದ್ ದಿವಸ ಸಂತಾನ ಇಲ್ರಿ. ನಾನು ನೈನ್ತ್ ಹೈಸ್ಕೂಲ್ ಹೋದ್ಮೇಲಿಂದ ಎರಡ ಸಲ ನಾ ಅವ್ರ ಸಂತಾನ ಇದ್ದಿದ್ದು ನೋಡೀನ್ರಿ. ಪ್ರತಿ ಬಂದಾಗ ಒಂದ್ ಮಧ್ಯಾಹ್ನ ಸ್ಕೂಲಿಗೆ ಹೋಗ್ತಾರಿ. ಮತ್ತ್ ಕೆಲವೊಂದ್ ಸಲ ಬರೋ ಮುಂದ ಮದ್ಯಪಾನ ಮಾಡಿ ಬರ್ತಾರೆ.
ಆಯ್ತಮ್ಮ, ಈಗ ಲಾಸ್ಟ್ ಒಂದು 15 ದಿವಸ ಕ್ಲಾಸಿಗೆ ಬಂದಿದ್ದೆ ನಾನು. ಕ್ಲಾಸಿಗೆ ಬಂದು ಕ್ಲಾಸ್ ತಗೊಂಡು ನಿಮಗೂ ಹೇಳಿದ್ವಿ ಮತ್ತು ಊರು ಎಲ್ಲ ಶಿವಾನಂದ ಪಾಟೀಲರು ಮತ್ತು ಏನೆಲ್ಲ ಕೆಲವು SDMC ಅಧ್ಯಕ್ಷರು ಮತ್ತು ಎಲ್ಲ ಊರ ಜನರು ಇದ್ದರು. ನಾವು ಅವ್ರಿಗೆ ಒಂದು ಕಾರಣ ಕೇಳಿ ನೋಟಿಸ್ ಕೊಟ್ಟಿತ್ತು, ತಿದ್ಕೊಳ್ತಾರಂತೇಳಿ. ಮತ್ತು ಅದು ಆದ್ಮೇಲೆ ತಿದ್ಕೊಂಡಿಲ್ಲ. ಮತ್ತು ಇವತ್ತಿನ ಏನು ಘಟನೆ ಆಗಿದೆ ನಾನು ಮೇಲಾಧಿಕಾರಿಗಳ ಗಮನಕ್ಕೆ ತರ್ತೀವಿ. ಅದ್ರ ಪ್ರಕಾರ ಅದು ಕ್ರಮ ಆಗ್ತದೆ, ಮೇಲಾಧಿಕಾರಿಗಳಿಗೆ ಹಾಕ್ತೀವಿ ಇವತ್ತಿನ ಏನೇನೆಲ್ಲ ನಡೆದಿದೆ. ಎರಡನೇದು ನಿಮಗೆ ಕನ್ನಡ ಮತ್ತು ಹಿಂದಿ ಹೇಳಿದಿರಿ. ಆ ಎರಡು ಸಬ್ಜೆಕ್ಟನ್ನು ತೆಗೆದುಕೊಳ್ಳಿಕ್ಕೆ ನಾವು ಅವ್ರಿಗೆ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ, ಅತಿಥಿ ಶಿಕ್ಷಕರು ತಗೊಳ್ರಿ ಅಂತೇಳಿ. ಬಟ್ ಅವರು ನೆಗ್ಲಿಜೆನ್ಸಿಯಿಂದ ತಗೊಂಡಿಲ್ಲ ಅದನ್ನು. ಈಗ ನಿಮ್ಮ ಊರಾಗ ಯಾರೇ ಹಿಂದಿ ಮತ್ತು ಕನ್ನಡ B.Ed ಆದವ್ರು ಇದ್ರೆ ಹೇಳ್ರಿ, ಇವತ್ತು ತಗೊಳ್ಳಿಕ್ಕೆ ನಾವು ಅವಕಾಶ ಕೊಡ್ತೀವಿ. ಅದೇನಿಲ್ಲ, ಅವ್ರ ಪಗಾರ ಸರ್ಕಾರದಿಂದ ಕೊಡ್ಲಿಕ್ಕೆ ಅವಕಾಶ ಇದೆ. ಈ ಸಬ್ಜೆಕ್ಟ್ನವ್ರು ಆ ವಿಷಯ B.Ed ಮತ್ತು ಆ ಕೋರ್ಸ್ನಾಗ ಆಗದವ್ರು ಇದ್ರು ಅಂತಂದ್ರೆ ನಾವು ಪಕ್ಕದ ಊರಲ್ಲಿ ಮತ್ತು ನಾವು ಡಂಗರ ಸಾರಿಸಿ ಮತ್ತು ಆ ಎರಡು ಹುದ್ದೆಯನ್ನು ತುಂಬಿಕೊಳ್ಳಿಕ್ಕೆ ಕ್ರಮ ವಹಿಸ್ತೀವಿ. ಅದಕ್ಕೆ ಸ್ವಲ್ಪ ಸೋಮವಾರ ಮಂಗಳವಾರ ಆಗುತ್ತೆ. ನೀವು ಇವತ್ತು ನಿಮ್ಮ ಊರಾಗಿದ್ರೆ ನಾನು ಇವತ್ತಿಲ್ಲೇ ಕೂತ್ಕೊಂಡು ಅವ್ರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡ್ತೀನಿ.
ನಮ್ಮ ಸರ್ ನಮ್ಗೆ ಹುಡ್ಕಾಡತ್ತದಾರ, ನಾವೇ ಹುಡ್ಕಾಡ್.
ನಿಮ್ಮ ಮನೆಯೊಳಗದು ಯಾರು ಇದ್ರೆ ಹೇಳಿ.
ಬರಾಕ್ ಸ್ವಲ್ಪ ಇದಾಗ್ತದೆ. ಜಮಖಂಡ್ಯಾಗ ರಗಡ್
ಈಗ ಜಮಖಂಡ್ಯಾಗ ಅದಾರ, ಅಲ್ಲಿಂದ ಬರಾಕ್ ತೊಂದ್ರೆ ಆಗೈತಿ. ನಿಮ್ಮ ಊರವ್ರ ಇದ್ರಂದ್ರೆ
ಅಲ್ಲಿಂದ ಬರೋರ್ಗೆ ಆದ್ರೆ ಏನಾಗ್ತೈತಿ, ಹೋಗಾಕ ಬರಾಕ.
ನಮ್ಮ ಶಾಲೆಯಲ್ಲಿ ಕನ್ನಡ ಮತ್ತು ಹಿಂದಿ ಟೀಚರ್ಸ್ ಇಲ್ರಿ.
ನಮ್ಮ ಶಾಲೆಯಲ್ಲಿ ಕುಡಿಯಲು ನೀರಲ್ಲ ಮತ್ತು ಅಲ್ಲಿ ಶಾಲೆಯಿಂದ ಕರೆಂಟ್ ಬಿಲ್ ತುಂಬಲ್ಕಾಗಿ ಶಿಕ್ಷಕರು ನಮ್ಗೆ 21,000 ರೂಪಾಯಿ ನಮಗೆ ತುಂಬದಾರ. ನಮ್ಗೆ ಕಷ್ಟ ಆಯ್ತು, ನಾವ್ ಹೆಂಗೆ ತುಂಬುದ್ರಿ?
ಅವ್ರ 15 ದಿವ್ಸಿಗೆ ಒಮ್ಮೆ ಬರ್ತಾರಿ ಸಾಲಿಗೆ.
ನಿನ್ನ ಹೆಸರೇನು?
ಗೀತಾ ಮೊಯ್ತಿರಿ.
ನನ್ನ ಹೆಸರು ವರ್ಷಾ ತಳವಾರಿ.
ನನ್ನ ಹೆಸರು ಸುಕನ್ಯಾ ಡಬ್ಲಾಪುರ್. ನಾನು RMS ಗದ್ಯ ಶಾಲೆಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದ MB ಪಡೇನವರ್ ಗುರುಗಳು ಶಾಲೆಗೆ ಬಂದರೂ ಕೂಡ ದಿನಾಲು ವಾರದಲ್ಲಿ ಒಂದು ಸಾರಿ ಬರುತ್ತಾರೆ. ಬಂದರೂ ಕೂಡ ಮಧ್ಯಾಹ್ನದಲ್ಲಿಯೇ ಹೋಗುತ್ತಾರೆ. ಕೆಲವೊಂದು ಸರಿ MB ಪಡೇನವರ್ ಗುರುಗಳು ಮದ್ಯಪಾನವನ್ನು ಮಾಡಿ ಶಾಲೆಗೆ ಬರುತ್ತಾರೆ. ವಿದ್ಯಾರ್ಥಿಗಳಿಗೆ ಹೇಗೆ ಬೇಕೋ ಹಾಗೆ ಮಾತಾಡುತ್ತಾರೆ.